ಈಗಾಗಲೇ ಮುಖ್ಯಮಂತ್ರಿಗಳು ಅವರು ಉತ್ತರವನ್ನ ಕೊಡ್ಬೇಕಾದ್ರೆ ಬಿಜೆಪಿಯವರು ನಮ್ಮ ಯಾರು ನಮ್ಗೆ ಮುಖ್ಯಮಂತ್ರಿಗಳು ಉತ್ತರ ಕೊಡ್ಲಿಕ್ಕೆ ನಾವು ಅಶೋಕ್ ಅವ್ರಿಗೆ ಉತ್ತರ ಕೊಡ್ಬೇಕು, ಇವ್ರಿಗೆ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಯಾವ ತನಿಖೆಗಳು ಇತ್ತೋ ಆ ಒಂದು ಇಲಾಖೆಯಲ್ಲಿ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಇರಲಿಲ್ಲ. ಆದ್ರೆ ನಾವು ಅವ್ರಿಗೆಲ್ಲ ಅವಕಾಶ ಮಾಡಿಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ಅವ್ರಿಗೆ ಒಂದು ಉದಾರತೆಯಿಂದ ನಾವು ಅವಕಾಶ ಮಾಡಿಕೊಟ್ಟು ಉತ್ತರ ಕೊಡ್ಬೇಕಾದ್ರೆ ಅವ್ರಿಗೆ ಉತ್ತರವನ್ನ ಕೇಳುವಂತ ಸಮಯ ಸಹನೆ ಇರ್ಲಿಲ್ಲ. ಅವರು ಗಲಾಟೆ ಮಾಡಿಕೊಂಡು ಬಾವಿಗಿದ್ರು. ನಾವು ಕೂಡ ಅವರ ಅನೇಕ ಹಗರಣಗಳನ್ನ ಬಯಲಿಗೆ ಇಳಿಬೇಕು ಅನ್ನೋದು ಅವ್ರಿಗೆ ಗೊತ್ತಾಗಿ, ಬಯಲಿಗೆ ಎಳಿತಾರೆ ಅನ್ನೋದು ಗೊತ್ತಾಗಿ ಅವರು ಬಾವಿಗೆ ಇಳಿದು ತೊಂದರೆಯನ್ನ ಕೊಟ್ಕೊಂಡು ಬರ್ತಾ ಇದ್ರು. ಆದ್ರೂ ಮುಖ್ಯಮಂತ್ರಿಗಳು ಎ ಪಿ ಎಂ ಸಿಯಲ್ಲಿ ಯಡಿಯೂರಪ್ಪನವ್ರ ಕಾಲದಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಮಂತ್ರಿ ಆಗಿದ್ದಾಗ ನಲವತ್ತೇಳು ಕೋಟಿ ರೂಪಾಯಿ ಹಗರಣ ಇದೆ ಅನ್ನೋದನ್ನ ಗಮನವನ್ನ ಸೆಳೆದಿದ್ದಾರೆ. ಇದಲ್ಲದೆ ಬೋವಿ ನಿಗಮದಲ್ಲಿ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಮಂತ್ರಿ ಆಗಿದ್ರು, ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ರು. ಎಂಬತ್ತೇಳು ಕೋಟಿ ರೂಪಾಯಿ ಹಣ ಅಲ್ಲೂ ಕೂಡ ಇದೇ ರೀತಿ ವರ್ಗಾವಣೆ ಆಗಿದ್ದನ್ನು ಕೂಡ ಇವತ್ತು ಈಗಾಗಲೇ ಗೂಳಟಿ ಶೇಖರ್ ಅವರು ನೂರು ಕೋಟಿ ಆಗಿದೆ ಅಂತೇಳಿ ಗಮನವನ್ನ ಸೆಳೆದಿದ್ರು. ಅದು ಕೂಡ ಈಗಾಗಲೇ ನಾವು ತನಿಖೆಯನ್ನ ಪ್ರಾರಂಭವನ್ನ ನಾವು ಮಾಡ್ತಾ ಇದ್ದೇವೆ. ದೇವರಾಜರ ಟ್ರಕ್ ಟರ್ಮಿನಲ್ ಅಲ್ಲಿ ಇನ್ನೂರ ಎರಡು ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಬಸವರಾಜ ಬೊಮ್ಮಾಯಿರವರು ಮುಖ್ಯಮಂತ್ರಿ ಆಗಿದ್ರು, ಶ್ರೀರಾಮುಲು ಅವರು ಮಂತ್ರಿ ಆಗಿದ್ರು. ಒಂದು ಐವತ್ತು ಕೋಟಿಗೂ ಹೆಚ್ಚು ಹಣ ಈ ರೀತಿ ಹೆಚ್ಚು ಕಮ್ಮಿ ಆಗಿದೆ. ಸೊ ಇದಲ್ಲದೆ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಆ ನಾನೂರು ಮೂವತ್ತು ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ. ಯಾರ ಕಾಲದಲ್ಲಿ? ಯಡಿಯೂರಪ್ಪನವ್ರ ಕಾಲದಲ್ಲಿ, ಕೋಟಾ ಶ್ರೀನಿವಾಸ ಪೂಜಾರಿ ಅವರ ಕಾಲದಲ್ಲಿ. ಇದಲ್ಲದೆ ಪ್ರಮೋಸ ಪ್ರವಾಸ ಉದ್ಯಮ ಇಲಾಖೆ ಅಲ್ಲಿ ಸುಮಾರು ಒಂದು ಎರಡೂವರೆ ಕೋಟಿ ರೂಪಾಯಿ ಯೋಗೇಶ್ವರ್ ಅವರು ಆ ಇದು ಮಂತ್ರಿ ಆಗಿದ್ರು, ಬೊಮ್ಮಾಯಿರವರು ಆ ಯಡಿಯೂರಪ್ಪನವರು ಆಗ ಮುಖ್ಯಮಂತ್ರಿ ಆಗಿದ್ರು. ಕಿಯೋನಿಕ್ಸ್ ನಲ್ಲಿ ಸಿ ಎ ಜಿ ವರದಿ ಇದೆ, ಸಿ ಎ ಜಿ ವರದಿ ಆ ಐನೂರು ಕೋಟಿ ರೂಪಾಯಿ ವರದಿ ಇದೆ. ಅಶ್ವಥ್ ನಾರಾಯಣರವರು ಆ ಮಿನಿಸ್ಟ್ರು, ಆ ಬಿ ಎಸ್ ಯಡಿಯೂರಪ್ಪನವರು ಬೊಮ್ಮಾಯಿರವರು ಉಪ ಮುಖ್ಯಮಂತ್ರಿಗಳು. ಆ ಕೋವಿಡ್ ಹಗರಣ ಸುಧಾಕರ್ ಶ್ರೀರಾಮುಲು ಒಟ್ಟು ನಾಲ್ಕು ನಲವತ್ತು ಸಾವಿರ ಕೋಟಿ ರೂಪಾಯಿ, ನಾಲ್ಕು ಇದು ನನ್ನ ನಲವತ್ತು ಸಾವಿರ ಕೋಟಿ ಹಗರಣ ಇದೆಲ್ಲ ಕೂಡ ಈಗಾಗಲೇ ಬಿಜೆಪಿ ಕಾಲದಲ್ಲಿ ಮತ್ತು ಭದ್ರಾ ಮೇಲ್ದಂಡೆ ಯೋಜನೆಯಲ್ಲಿ ಎರಡ್ ಸಾವಿರ ಕೋಟಿ ರೂಪಾಯಿ ಅಂತೇಳಿ ವಿಶ್ವನಾಥ್ ಅವರು ಪ್ರಸ್ತಾವನೆಯನ್ನ ಮಾಡಿದ್ರು. ಅದು ಕೂಡ ಯಡಿಯೂರಪ್ಪನವರು ಮತ್ತು ಬೊಮ್ಮಾಯಿರವರ ಕಾಲದಲ್ಲಿ ಅನೇಕ ಆ ಇದು ಈಗಾಗಲೇ ತನಿಖೆಗಳು ಈಗಾಗಲೇ ನಡ್ಕೊಂಡು ಬರ್ತಾ ಇದೆ.
ಪಿ ಎಸ್ ಐ ಮತ್ತು ನೇಮಕಾತಿ ವಿಚಾರದಲ್ಲಿ ಯಡಿಯೂರಪ್ಪನವರು ಮತ್ತು ಬೊಮ್ಮಾಯಿ ಆ, ಕಾಲದಲ್ಲಿ ಬೊಮ್ಮಾಯಿರವರು ಹೋಮ್ ಮಿನಿಸ್ಟರ್ ಆಗಿದ್ದು, ಅರಗ ಜ್ಞಾನೇಂದ್ರ ಅವರು ಕೂಡ ಹೋಮ್ ಮಿನಿಸ್ಟರ್ ಆಗಿದ್ರು. ಹಾಗೂ ಕೂಡ ನೂರಾರು ಕೋಟಿ ರೂಪಾಯಿ ಬಂದಿರೋದು ಈಗಾಗಲೇ ಜಸ್ಟಿಸ್ ವೀರಪ್ಪನವರ ಸಮಿತಿ ಈಗಾಗಲೇ ಇದ್ರ ಬಗ್ಗೆ ಒಂದು ದೊಡ್ಡ ತನಿಖೆ ಕೂಡ ಈಗಾಗಲೇ ನಡ್ಕೊಂಡು ಬಂದಿದೆ. ಪರಶುರಾಮ್ ಥೀಮ್ ಪಾರ್ಕ್ ಹನ್ನೆರಡು ಹನ್ನೊಂದು ಕೋಟಿ ರೂಪಾಯಿ ಬಿದ್ದೇ ಹೋಯ್ತು, ಥೀಮ್ ಪಾರ್ಕೇ ಹೊಂಟೋಯ್ತು, ಅದು ಕೂಡ ತಾವೆಲ್ಲ ಗಮನಿಸ್ತೀರಿ. ಆಮೇಲೆ ಬಿಟ್ಕಾಯಿ ಹಗರಣ ಬಸವರಾಜ ಬೊಮ್ಮಾಯಿ ಅವರ ಕಾಲದಲ್ಲಿ, ಯಡಿಯೂರಪ್ಪನವ್ರ ಕಾಲದಲ್ಲಿ ನಡೆದಿದ್ದು, ಅದು ಕೂಡ ಈಗಾಗಲೇ ತನಿಖೆ ಈಗಾಗಲೇ ನಡ್ಕೊಂಡು ಬರ್ತಾ ಇದೆ. ಯಡಿಯೂರಪ್ಪನವರು ಮತ್ತು ಆಪ್ತ ಉಮೇಶ್ ಅವರ ಮನೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಆ ಏಳ್ನೂರ ಐವತ್ತು ಕೋಟಿ ರೂಪಾಯಿಗೂ ಹೆಚ್ಚು ಅನೇಕ ಹಗರಣಗಳು ಹಣ ಟ್ರಾನ್ಸ್ಫರ್ ಆಗಿದ್ದು ಕೂಡ ದಾಖಲೆಗಳನ್ನ ಈಗಾಗಲೇ ಬಂದಿದೆ. ಸೊ ಅದು ಕೂಡ ಬಂದಿದೆ. ಸೊ ಈಗ ಯಡಿಯೂರಪ್ಪನವರ ವಿರುದ್ಧ ಈಗಾಗಲೇ ಗ್ರಾಮೀಣ ಸಚಿವ ಈಶ್ವರಪ್ಪನವರು ಅವರೇ ರಾಜ್ಯಪಾಲರಿಗೆ ದೂರನ್ನು ಕೊಟ್ಟಿದ್ದು ಕೂಡ ಈಗಾಗಲೇ ದಾಖಲೆಯಲ್ಲಿದೆ, ಅದು ಕೂಡ ತನಿಖೆ ನಡೀತಾ ಇದೆ. ಇವೆಲ್ಲ ಕೂಡ K K I D B ಆಗ ಅಲ್ಲೂ ಕೂಡ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ, ಬಸವರಾಜ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಸುಮಾರು ಇನ್ನೂರಕ್ಕೂ ಹೆಚ್ಚು ಕೋಟಿ ಮುನಿರತ್ನ ಅವರು ಮಂತ್ರಿ ಆಗಿದ್ರು, ಪ್ಲಾನಿಂಗ್ ಮಂತ್ರಿ. ಅವ್ರ ಕಾಲದಲ್ಲಿ ಇವ್ರು ನಡೆದಿದೆ. ದತ್ತಾತ್ರೇಯ ಪಾಟೀಲ್ ರವರು ಅಧ್ಯಕ್ಷರಾದ ಅವಧಿಯಲ್ಲಿ ಹಗರಣ ನಡೆದಿದೆ. ಕಂದಾಯ ಇಲಾಖೆಯಲ್ಲಿ ಅಲ್ಲೂ ಕೂಡ ಯಡಿಯೂರಪ್ಪನವರು ಇದ್ದಂತ ಸಂದರ್ಭದಲ್ಲಿ ಅನೇಕ ಹಗರಣಗಳು, ಶೃಂಗೇರಿ ಸಬ್ ರಿಜಿಸ್ಟರ್ ಅದು ಕೂಡ ದಾಖಲೆಯನ್ನ ಮುಖ್ಯಮಂತ್ರಿಗಳು ಗಮನಕ್ಕೆ ತಂದಿದ್ದಾರೆ. ಭೂ ಹಗರಣ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಅಲ್ಲೂ ಕೂಡ ದಾಖಲಾಗಿದೆ. ಕೃಷಿ ಇಲಾಖೆಯಲ್ಲೂ ಕೂಡ ಬಸವರಾಜ ಬೊಮ್ಮಾಯಿ ಇದ್ದಾಗ, ಬಿ ಸಿ ಪಾಟೀಲ್ ಇದ್ದಾಗ ಅನೇಕ ದಾಖಲೆಗಳು ಕೂಡ ಬಂದಿದೆ. ಕೆ ಡಿ ಬಿಯಲ್ಲಿ ಕೂಡ ಯಡಿಯೂರಪ್ಪನವರು ಮತ್ತು ಜಗದೀಶ್ ಶೆಟ್ಟರ್ ಅವರು ಇದ್ದಂತ ಸಂದರ್ಭದಲ್ಲಿ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು, ಮುರುಗೇಶ್ ನಿರಾಣಿ ಅವರು ಮುಂತಾದ ಭಾಗಿಯಾಗಿದ್ದದ್ದು ಕೂಡ ಹಗರಣಗಳ ಕರ್ಮಕಾಂಡ ಈಗಾಗಲೇ ತನಿಖೆಯಲ್ಲಿದೆ, ಇನ್ನ ಬಿಸಿ ಕೂಡ ಆರಿಲ್ಲ. ಗಣಿ ಇಲಾಖೆಯಲ್ಲಿ ಮತ್ತು ಗುರು ರಾಘವೇಂದ್ರ ಬ್ಯಾಂಕ್ನಲ್ಲಿ ಇಷ್ಟು ಸಾವಿರಾರು ಕೋಟಿ ರೂಪಾಯಿ ಹಗರಣ ಆದ್ರೂ ಕೂಡ ಸಿ ಬಿ I ಇನ್ನ ಕೊಟ್ಟಿಲ್ಲ, ತನಿಖೆ ಆಗಿಲ್ಲ, ಆಫೀಸರ್ಸ್ ನೇಮಕ ಆಗಿಲ್ಲ. ಅದು ಕೂಡ ಈಗಾಗಲೇ ನಾವು ಏನ್ ವ್ಯವಸ್ಥೆ ಮಾಡಬೇಕು ಅನ್ನೋದು ಕೂಡ ಈಗಾಗಲೇ ಚರ್ಚೆಯನ್ನು ನಾವು ಮಾಡ್ತಾ ಇದ್ದೇವೆ. ಕೆಲವು ಮುಚ್ಚಾಕಿದ್ದಾರೆ, ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅದು ನಾವೆಲ್ಲ ಶೀಘ್ರವಾಗಿ ಮತ್ತೆ ಅದಕ್ಕೆ ಯಾವ ರೀತಿ ತನಿಖೆ ಮಾಡಿ ಜನರಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಆ ಕೆಲಸವನ್ನು ನಾವು ಮಾಡ್ತೇವೆ.
ಸರ್, ನಿಮ್ಮ ಸರ್ಕಾರದ ಮೇಲೆ ಆರೋಪ ಬಂದ ನಂತರ ತಾವು ಈಗ ಅವು ಬಿಜೆಪಿ ವಿರುದ್ಧ ಆರೋಪ ಮಾಡ್ತಾ ಇದ್ದೀರಿ.
ಏನು ನಮ್ ಹೇಳ್ದಿಲ್ಲ, ನಾವು ತನಿಖೆ ಮಾಡ್ತಾ ಇದೀವಿ, ಅದನ್ನು ತನಿಖೆ ಮಾಡ್ತೀವಿ. ನಾವೇನ್ ಮಾಡಿದ್ರು ನಾವ್ ಯಾರು ಕೂಡ ರಕ್ಷಣೆ ಮಾಡ್ಲಿಕ್ಕೆ ಹೋಗುದಿಲ್ಲ. ಎಲ್ಲರೂ ಕೂಡ ಬಯಲ್ಗೆಳೆದು ರಸ್ತೆಗೆ ಇಳಿಯಂತ ನಿಮ್ಮ ಸಾರ್ವಜನಿಕ ಗಮನಕ್ಕೆ ತರುವಂತ ಕೆಲಸವನ್ನು ನಾವು ಮಾಡ್ತೀವಿ.